ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಷ್ಟೋ ಬಾರಿ ನಾವು ಯೋಚನೆ ಮಾಡ್ತಿರ್ತೇವೆ, ಅವ್ರು ಯಾಕೆ ನನಗೆ ಹೀಗೆ ಹೇಳಿದ್ರು, ಅವ್ರು ಹೇಳಿರೋ ಮಾತನ್ನು ನನ್ನ ಹತ್ರ ಮರೆಯೋದಕ್ಕೆ ಆಗ್ತಾ ಇಲ್ಲ, ಅಥವಾ ಕೆಲವೊಮ್ಮೆ ಸಂಬಂಧಗಳಲ್ಲಿ ಅವ್ರು ಹಾಗೆ ನನಗೆ ಮಾಡಿದರು, ಅವ್ರು ಹಾಗೆ ಮಾಡಿರೋದನ್ನು ಅಥವಾ ಅವ್ರು ಮೋಸ ಮಾಡಿರೋದನ್ನು ನನಗೆ ಮರೆಯೋಕ್ಕಾಗ್ತಾ ಇಲ್ಲ, ಅಥವಾ ನಾನು ನನ್ನ ಜೀವನದಲ್ಲಿ ಈ ವಿಷಯದಲ್ಲಿ ಸೋತು ಹೋದೆ, ಅದನ್ನು ನನಗೆ ಮರೆಯೋದಕ್ಕಾಗ್ತಾ ಇಲ್ಲ, ಆ ಸೋಲನ್ನೇ ನೆನಪಿನಲ್ಲಿಟ್ಕೊಂಡು ನನಗೆ ಮುಂದಕ್ಕೆ ಹೋಗೋದಕ್ಕಾಗ್ತಾ ಇಲ್ಲ, ಅಥವಾ ನನಗೆ ಜಾಬಲ್ಲಿ ಹೀಗಾಗೋಯ್ತು, ನನಗೆ ತುಂಬಾ ಅವಮಾನ ಆಯಿತು, ಅಥವಾ ನನಗೆ ಅವ್ರು ಆ ರೀತಿ ತಮ್ಮ ನನ್ನ ಕ್ರೆಡಿಟ್ ಎಲ್ಲ ಅವ್ರು ತಗೋಬಿಟ್ರು, ಅಥವಾ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದುವರಿತಾ ಇರುವಾಗ ಯಾರೋ ಏನೋ ಹೇಳ್ತಾರೆ, ಮಕ್ಕಳಿಗೆ ಏನಾಗುತ್ತೆ ತುಂಬ ಬೇಸರ ಆಗತ್ತೆ, ಮಕ್ಕಳು ಆ ವಿಷಯವನ್ನು ಮರೀತಾ ಇರಲ್ಲ, ಅದಕ್ಕೆ ನಾನು ಸ್ಕೂಲ್ಗೆ ಹೋಗಲ್ಲ ಅಂತಿರ್ತಾರೆ. ಈ ರೀತಿ ಹಲವಾರು ವಿಚಾರಗಳಿರ್ಬೋದು. ಜೀವನದಲ್ಲಿ ಮುಂದಕ್ಕೆ ಹೋಗುವಾಗ ಹಲವಾರು ವಿಚಾರಗಳು ಬಾರಿ ಬಾರಿ ನೆನಪಾಗ್ತಾ ಇರತ್ತೆ, ಬಾರಿ ಬಾರಿ ನಮಗೆ ಅವು ಅಡೆತಡೆಯನ್ನು ಒಡ್ತಾ ಇರತ್ತೆ. ಹೀಗೆ ಇಂಥದ್ದು ನಮ್ಮ ಜೀವನದಲ್ಲಿ ಇರುವಾಗ ಅದನ್ನು ನಾವು ಹೇಗೆ ಹಾಗಾದರೆ ಪರಿಹರಿಸ್ಕೋಬೇಕು? ಕೆಲವೊಂದು ಸಾರಿ ನಾನು ಇಷ್ಟೆಲ್ಲ ಒಂದು astrology ಯ ಒಂದು ಪರಿಹಾರಗಳನ್ನ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲ ಥರದ್ದು ಮಾಡ್ತಾ ಇದ್ದೀನಿ ನನಗಾಗುವಂಥದ್ದು, ಆದರೆ ಇವೆಲ್ಲ ಯಾವುದು ಬದಲಾಗ್ತಾ ಇಲ್ಲ. ಜೀವನದಲ್ಲಿ ಹೇಗಿದೆಯೋ ಸಮಸ್ಯೆಗಳು ಹಾಗೇ ಇದೆ, ಅಥವಾ ಏನೋ ಅಲ್ಪ ಸ್ವಲ್ಪ ಬದಲಾವಣೆ ಕಂಡಿದೆ ಅಷ್ಟೇ ಅಂತ ಹೇಳ್ಕೊಳ್ಳುವಂಥ ಪರಿಣಾಮ ಏನೂ ಇಲ್ಲ ಅಂತ ಅಂದ್ಕೊಂಡಾಗ ಹಲವಾರು ವಿಚಾರಗಳು ಒಂದು ಹಿಂದಿನ ಒಂದು ಕರ್ಮದ ಒಂದು ಬ್ಯಾಗನ್ನು ನಾವು ಹೊತ್ಕೊಂಡು ಬಂದಿರ್ತೇವೆ. ಅದು ಕಳಿಬೇಕಾದ್ರೆ ಇವುಗಳ ಜೊತೆಗೆ ಇನ್ನೊಂದು ವಿಶೇಷವಾದಂತಹ ಉಪಾಯವನ್ನು ನಾವು ಮಾಡಬೇಕಾಗತ್ತೆ. ಅಂದರೆ ಆ ಉಪಾಯ ಯಾವುದು? ನಮ್ಮ ಜೀವನದಲ್ಲಿ ನಾವು ನಾವೆಲ್ಲವನ್ನ ಹಿಡ್ಕೊಂಡು ಕೂತಿರ್ತೀವಿ. ಅಂದರೆ ನಮ್ಮ ಒಳಗಿನ ಒಂದು ಏನೇ ಒಂದು ಬೇಸರ ಆಗಿರಲಿ, ಕಷ್ಟ ಆಗಿರಲಿ, ದುಃಖ ಆಗಿರಲಿ, ಎಲ್ಲೂ ಹೊರಗಾಕಕ್ಕೆ ಆಗಿರಲ್ಲ. ಅವು ನಮ್ಮ ಜೀವನದಲ್ಲಿ ಪ್ರತಿಯೊಂದು ಬಾರಿನೂ ಬಂದು ಬಂದು ನಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಇರತ್ತೆ. ಅದಕ್ಕೆ ಅದನ್ನು ಫಸ್ಟು ಆಚೆಗೆ ಹಾಕಬೇಕು. ಜೊತೆಗೆ ನಾವು ಎಷ್ಟೋ ಸಾರಿ ಎಷ್ಟೋ ಕಾಯಿಲೆಗಳಿರ್ಬೋದು, ಜೀವನದ ಎಷ್ಟೋ ಸಮಸ್ಯೆಗಳಿರ್ಬೋದು, ಅದು ನಾವು ಇನ್ನೊಬ್ಬರನ್ನ ಮರೀತಾ ಇರಲ್ಲ, ಆ ಕಾರಣಕ್ಕಾಗಿರತ್ತೆ. ಅದು ಪ್ರೀತಿ ಪಾತ್ರರಿರ್ಬೋದು, ಅಥವಾ ಯಾರೋ ನಮಗೆ ತೊಂದರೆ ಮಾಡಿದವ್ರು ಇರ್ಬೋದು, ಅಥವಾ ಯಾವುದೋ ಘಟನೆಗಳಿರ್ಬೋದು ಜೀವನದಲ್ಲಿ, ಅದನ್ನು ನಾವು ಮರೆಯಲ್ಲ.
ಅಥವಾ ಆ ಘಟನೆಗಳನ್ನು, ಆ ವ್ಯಕ್ತಿಗಳನ್ನು ನಾವು ಕ್ಷಮಿಸಲ್ಲ. ಆ ಕ್ಷಮೆಯನ್ನು ನಾವು ತೋರದೆ ಇರೋದೇ, ಅದು ಹಿಡ್ಕೊಂಡಿರೋದೇ ಏನಾಗಿದೆ, ಒಂದು ಕಾಯಿಲೆಗಳಿಗೆ ಕಾರಣ. ಹೆಚ್ಚಿನ ರಿಸರ್ಚ್ ಏನು ಹೇಳುತ್ತೆ, ನಮ್ಮ ಹೆಚ್ಚಿನ ಒಂದು ಕಾಯಿಲೆ ಸೈಕೋಸೊಮೆಟಿಕ್ ಡಿಸೀಸಸ್ಗಳಿರ್ಬೋದು ಅಥವಾ ಎಷ್ಟೋ ಒಂದು ಶಾರೀರಿಕ ಕಾಯಿಲೆಗಳಿರ್ಬೋದು, ಇವತ್ತು ಬರ್ತಕ್ಕಂಥದ್ದು ಈ ರೀತಿ ನಾವು ಹಿಡಿದುಕೊಂಡಿಟ್ಕೊಂಡಿರೋದು. ಅಂದರೆ ಅದನ್ನು ನಾವು ಬಿಡಲ್ಲ, ಆಚೆಗೆ ಹಾಕಲ್ಲ, ಮತ್ತು ಕೆಲವೊಂದು ಈ ರೀತಿ ಘಟನೆಗಳನ್ನ, ವ್ಯಕ್ತಿಗಳನ್ನ ಮರೆಯಲ್ಲ, ಅಂದರೆ ಕ್ಷಮಿಸಲ್ಲ ನಾವು ಅದನ್ನು. ಕ್ಷಮೆ ಅನ್ನೋದು ದೊಡ್ಡ ವಿಚಾರ ಆದರೂ, ಆ ರೀತಿ ಕ್ಷಮಿಸೋದು ಕಷ್ಟಕರವಾದ್ರೂ, ಆದರೆ ಅದನ್ನು ಮಾಡ್ತಾ ಬಂದಾಗ ನಾವು relax ಆಗ್ತೀವಿ. ಆ ರೀತಿ ನಾವು ಏನು ಕ್ಷಮಿಸಿರಲ್ಲ, ಅದು ನಮ್ಮ ಮತ್ತು ಅವ್ರ ನಡುವೆ, ನಮ್ಮ ಆ ಘಟನೆ ನಡುವೆ ಇನ್ನಷ್ಟು ಸಂಬಂಧವನ್ನು ಗಟ್ಟಿಗೊಳಿಸುತ್ತಾ ಬೆಳೆಸುತ್ತಾ ಹೋಗುತ್ತೆ. ಇದರಿಂದ ನಕಾರಾತ್ಮಕವಾದಂತಹ ಸಂಬಂಧಗಳು, ನಕಾರಾತ್ಮಕವಾದಂತಹ ಪರಿಣಾಮಗಳನ್ನು ನಾವು ಜೀವನದಲ್ಲಿ ಕಾಣ್ತಾ ಇರ್ತೀವಿ. ಹಾಗಾದರೆ ಅದನ್ನು ಹೇಗೆ ಮಾಡೋದು, ಯಾವ ರೀತಿ ಮಾಡ್ಕೊಳ್ಳೋದು? ಏನಿಲ್ಲ, ದಿನಕ್ಕೊಂದು ಮೂರರಿಂದ ಐದು ನಿಮಿಷ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಸಾಧ್ಯ ಆದರೆ ಆಗ ಮಾಡ್ಕೊಳ್ಳೋದು. ಇಲ್ಲ ನನಗೆ ಬೇರೆ ಯಾವ್ದಾದ್ರು ಫ್ರೀ ಟೈಮ್ ಸಿಕ್ಕಾಗ ನಾನು ಮಾಡ್ಕೊತೀನಿ ಅಂದರೂ ಆ ಟೈಮಲ್ಲೇನೂ ಮಾಡ್ಕೋಬೋದು. ಆದರೆ ಇದು ಅವಶ್ಯ ಅಟ್ಲೀಸ್ಟ್ ವಾರದಲ್ಲಿ ಒಂದು ಐದು ದಿವಸನಾದರೂ ಮಾಡಿಕೊಂಡ್ರೆ ತುಂಬ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಸಿಗತ್ತೆ. ಅಂದರೆ ಒಂದ ನಾವು ಯೋಚಿಸುವ ಒಂದು ದೃಷ್ಟಿ ಬೇರೆ ಆಗ್ಬೋದು, ನಾವು ಯೋಚಿಸುವಂತಹ ಒಂದು ವಿಧಾನ ಬದಲಾಗ್ಬೋದು, ಅಥವಾ ಆ ಒಂದು ಸಂಬಂಧಗಳಲ್ಲಿ ಇನ್ನೊಬ್ಬ ವ್ಯಕ್ತಿ ಬದಲಾಗ್ಬಿಡ್ಬೋದು. ಇನ್ನೊಬ್ಬ ವ್ಯಕ್ತಿ ನಮ್ಮ ಜೊತೆಗೆ ಹೇಗೆ ವರ್ತಿಸ್ತಿದ್ದಾನೋ ಅವನು ಅವನ ಒಂದು ವರ್ತನೆಗಳಲ್ಲಿ ಬದಲಾವಣೆ ಕಾಣ್ಬೋದು, ಅಥವಾ ಕೆಲವೊಂದು ಘಟನಾವಳಿಗಳಲ್ಲಿ ಬದಲಾವಣೆ ಕಾಣ್ಬೋದು, ಕೆಲವೊಂದು ವಾತಾವರಣದಲ್ಲಿ ಬದಲಾವಣೆಗಳನ್ನ ಕಾಣ್ಬೋದು. ಈ ರೀತಿ ಇದು ಸಾಧ್ಯ ಇದೆ. ಹಾಗಾದರೆ ಅದನ್ನು ಫಸ್ಟು ಮಾಡಬೇಕಾದ್ರೆ ನಾವು ನಮ್ಮ ಜೀವನದಲ್ಲಿ ಏನು ಒಂದು ನಡಿಬಾರ್ದಿತ್ತು ಅಂತ ಬಯಸ್ತೀವಲ್ಲ, ಅಥವಾ ಆಗಬಾರ್ದಿತ್ತು, ಅಥವಾ ಹೀಗಿರಬಾರ್ದಾಗಿತ್ತು ಅಂತ ಏನು ಬಯಸ್ತೀವಿ, ಆ ಘಟನೆಯನ್ನು ಒಂದು ವೈಟ್ ಬೋರ್ಡ್ ಮೇಲೆ ನಾವು ಅಂದ್ಕೊಳ್ಳೋದು, ಅಂದರೆ ದೃಶ್ಯ ರೂಪದಲ್ಲಿ ನಾವು ನೋಡೋದು. ನೋಡಿದ ಮೇಲೆ ನಂತರದಲ್ಲಿ ಅದನ್ನು ನಾವು ಅಳಿಸಿ ಹಾಕ್ತಾ ಇದ್ದೀವಿ. ಒಂದು ನಾವು ಡಸ್ಟರ್ ತೆಗೆದುಕೊಂಡು ಅಳ ಅಳಿಸ್ತಾ ಇದ್ದೀವಿ ಅಂತ ನಾವು ಕಲ್ಪಿಸ್ಕೊಳ್ಳೋದು. ಅಳಿಸಿದ ಮೇಲೆ, ಯಾಕೆ ಅಂತಂದರೆ ಇದೆಲ್ಲ ಮನಸ್ಸಿನ ಒಂದು ಆಟ ಅಂತ ಹೇಳ್ಬೋದು. ನಮ್ಮ ಒಂದು ಸುಪ್ತ ಮನಸ್ಸಿನಲ್ಲಿ ಅವು ಆಳವಾಗಿ ಬೇರೆ ಇರುತ್ತೆ, ಅದಕ್ಕೆ ಅದನ್ನು ನಾವು ಅಲ್ಲಿಂದ ತೆಗಿಬೇಕಾಗತ್ತೆ. ಹೇಗೆ? ಈ ರೀತಿ ಅಳಿಸಿ ನಂತರ ನಾವು ಒಂದು ಆ ಒಂದು ಜಾಗದಲ್ಲಿ ಸಕಾರಾತ್ಮಕವಾದಂತಹ ದೃಶ್ಯವನ್ನು ಕಲ್ಪಿಸ್ಕೊಳ್ಳೋದು. ಅಂದರೆ ಹೀಗೆ ಆಯಿತು ಅಥವಾ ಹೀಗೆ ಆಗತ್ತೆ, ಏನಾಗಬೇಕಾಗಿತ್ತು ಅಂತ ಬಯಸ್ತೀವಲ್ಲ, ಆ ಥರದ ಸುಂದರ ದೃಶ್ಯ ಅಥವಾ ಒಂದು ಸಕಾರಾತ್ಮಕ ದೃಶ್ಯ. ಅದು ಹೀಗಲ್ಲ, ನಾನು ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಿದ್ದೀನಿ ಅನ್ನೋ ದೃಶ್ಯವನ್ನು ಕಲ್ಪಿಸ್ಕೊಳ್ಳೋದು. ಈಗ ಒಂದು ವೇಳೆ ಹಳೆಯ ಘಟನೆಗಳಾಗಿದ್ದರೆ ನಾನು ಅದ್ರ ಬಗ್ಗೆ ಸಕಾರಾತ್ಮಕವಾಗಿ ಯೋಚಿಸ್ತಿದ್ದೀನಿ ಅಂತ ಕಲ್ಪಿಸ್ಕೊಳ್ಳೋದು. ಅಥವಾ ಈಗ ನಡೀತಿರುವಂತಹ ಘಟನೆಗಳಾದರೆ ಯಾವ ಥರ ಅದು ಬದಲಾಗಿದ್ದರೆ ನಾವು ಚೆನ್ನಾಗಿತ್ತು ಅಂತ ಬಯಸ್ತೀವಲ್ಲ, ಆ ಘಟನೆಯನ್ನು ದೃಶ್ಯದ ರೂಪದಲ್ಲಿ ಕಲ್ಪಿಸ್ಕೊಳ್ಳೋದು. ಇಷ್ಟು ಕಲ್ಪಿಸ್ಕೊಂಡು ಆದ ನಂತರ ನಾವು ಅದನ್ನು ಸ್ವಲ್ಪ ನೋಡಿ ಆ ದೃಶ್ಯವನ್ನು ಗಮನಿಸಿ ನಂತರ relax ಆಗೋದು. ಹೀಗೆ ಈ ದಿನದಲ್ಲಿ ಏನು ನಡೀತು ಅನ್ನೋದನ್ನು ಮಾಡ್ಕೋಬೋದು, ಅಥವಾ ಹಳೆಯ ಘಟನೆಗಳ ಬಗ್ಗೆನೂ ನಾವು ಮಾಡ್ಬೋದು, ನಡೀತಾ ಇರೋ ಘಟನೆಗಳ ಬಗ್ಗೆನೂ ಮಾಡ್ಬೋದು. ಇದು ಒಂದು ವಿಧಾನ. ಇನ್ನೊಂದು, ನಾವು ಕ್ಷಮಿಸುವಂಥದ್ದು. ಮೊಟ್ಟ ಮೊದಲಿಗೆ ನಮ್ಮನ್ನು ನಾವು ಕ್ಷಮಿಸ್ಕೊಳ್ತಕ್ಕಂಥದ್ದು. ಎಷ್ಟೋ ಜನ ಅನ್ಕೊಳ್ತಕ್ಕ ಅನ್ಕೊಳ್ತಾರೆ, ಎಷ್ಟೋ ಜನ ಈ ರೀತಿ ಹೇಳ್ತಾರೆ ಕೂಡ. ಅಂದರೆ ನನ್ನ ಮಗಳು ಈ ರೀತಿ ಹೇಳ್ತಿದ್ದಾರೆ, ನನ್ನ ಮಗ ಈ ರೀತಿ ಹೇಳ್ತಿದ್ದಾನೆ, ನಾನು ಈ ರೀತಿ ಅಂದ್ಕೊಳ್ತಿದ್ದೀನಿ, ಈ ರೀತಿನೂ ಹೇಳ್ತಾರೆ. ಅಂದರೆ ನಾನು ಯಾವುದೇ ಒಂದು ಕೆಲಸಕ್ಕೆ ಯೋಗ್ಯ ಇಲ್ಲ, ನನ್ನ ಹತ್ರ ಏನೂ ಮಾಡೋಕ್ಕಾಗಲ್ಲ, ನನ್ನ ಜೀವನವೇ ಇಷ್ಟು, ಈ ರೀತಿ. ಅದಕ್ಕೆ ಮೊಟ್ಟ ಮೊದಲು ನಮ್ಮನ್ನು ನಾವು ಕ್ಷಮಿಸ್ಕೊಳ್ಳೋದು ಅಭ್ಯಾಸ ಆಗಬೇಕು. ಹೇಗೆ? ಎಲ್ಲರೂ ತಪ್ಪು ಮಾಡ್ತಾರೆ, ನಾನು ತಪ್ಪು ಮಾಡ್ತೀನಿ, ಇವತ್ತು ನಾನು ಹೀಗಿದ್ದೀನಿ, ನಾಳೆ ಇನ್ನೂ ಉತ್ತಮ ಆಗ್ತೀನಿ, ಈ ರೀತಿ ಅಂದ್ಕೊಳ್ಳೋದು. ನೆಕ್ಸ್ಟು, ನಾವು ಯಾರನ್ನು ಮರಿಬೇಕಂತ ಅಂದ್ಕೊಳ್ತೀವೋ ಅವರನ್ನು ಕಲ್ಪಿಸ್ಕೊಳ್ಳೋದು. ಇದು ಸ್ವಲ್ಪ ಕಷ್ಟ ಆದರೂ ಪ್ರತಿನಿತ್ಯ ಮಾಡ್ತಾ ಮಾಡ್ತಾ ಅಭ್ಯಾಸ ಆಗುತ್ತೆ. ಆ ವ್ಯಕ್ತಿಯನ್ನು ಕಲ್ಪಿಸ್ಕೊಂಡು, ನಾನು ತಪ್ಪು ಮಾಡ್ತೀನಿ, ನೀನು ತಪ್ಪು ಮಾಡ್ತಿದೀಯ, ಆದರೆ ನಾನು ನಿನ್ನನ್ನು ಕ್ಷಮಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ನೀನು ಒಬ್ಬ ಮುಂದೆ ಒಳ್ಳೆಯ ವ್ಯಕ್ತಿ ಆಗ್ಬೋದು, ನೀನು ಉತ್ತಮ ವ್ಯಕ್ತಿ ಆಗ್ಬೋದು.
ನಿನ್ನಲ್ಲಿ ಒಳ್ಳೆಯ ಗುಣಗಳು ಬೆಳಿಬಹುದು, ಅದಕ್ಕೆ ನಾನು ನಿನ್ನನ್ನು ಕ್ಷಮಿಸ್ತಾ ಇದ್ದೀನಿ. ಭಗವಂತನ ದಯೆ ಅಥವಾ ನೀವು ಯಾವ ಶಕ್ತಿಯನ್ನು ನೇಚರ್ ಅನ್ಕೋಬೋದು, ಯಾವುದನ್ನೇ ಅದರ ಒಂದು ದಯೆ ಕೃಪೆ ನಿನ್ನ ಮೇಲಿರಲಿ, ಹಾಗೆ ನನ್ನ ಮೇಲೂ ಇರಲಿ ಅಂತ ಹೇಳಿ ಅಲ್ಲಿಗೆ ಏನು ಮಾಡ್ತಕ್ಕಂಥದ್ದು, ಅದನ್ನು ನಾವು ಆ ವ್ಯಕ್ತಿಯನ್ನು ಮರೀತಕ್ಕಂಥದ್ದು ಅಥವಾ ಆ ವ್ಯಕ್ತಿ ಮಾಡಿರುವಂಥ ಘಟನೆಯನ್ನು ನಾವು ಕ್ಷಮಿಸ್ತಕ್ಕಂಥದ್ದು. ಇದು ನಮ್ಮ ದೇಹದಲ್ಲಿರುವ ಮನಸ್ಸಿನಲ್ಲಿರುವ ಎಷ್ಟೋ ಒಂದು ಅಡೆತಡೆಯನ್ನೇ ನಿವಾರಿಸ್ಬಿಡುತ್ತೆ. ಇದು ನಮ್ಮ ಜೀವನದಲ್ಲಿ ಬಹಳಷ್ಟು ಸಕಾರಾತ್ಮಕ ಬೆಳವಣಿಗೆಯನ್ನು ತಂದುಕೊಡುತ್ತೆ. ಹಾಗಾಗಿ ಈ ರೀತಿ ಈ ಒಂದು ಟೆಕ್ನಿಕ್ಕು ನಾವು ನಮ್ಮ ಜೀವನದಲ್ಲಿ ಇನ್ನಷ್ಟು ಉತ್ತಮವಾಗಕ್ಕೆ, ಇನ್ನಷ್ಟು ಚೆನ್ನಾಗಾಗಕ್ಕೆ, ಹಾಗೆ ನಮ್ಮ ನಮ್ಮ ಕಾರ್ಯದಲ್ಲಿ ನಮ್ಮ ನಮ್ಮ ಒಂದು ಏನೊಂದು ನಾವು ಜೀವನದಲ್ಲಿ ಹಾಂ ಹೋಗೋಣ, ಈ ಕೆಲಸ ಮಾಡೋಣ ಅಂತೆಲ್ಲ ಅಂದ್ಕೊಂಡಿರ್ತೀವಿ. ಆದರೆ ಈ ರೀತಿಯ ವಿಚಾರಗಳು ಬಂದು ನಮ್ಮನ್ನು ಡಿಸ್ಟರ್ಬ್ ಮಾಡ್ತಿರತ್ತೆ. ಅದರಿಂದ ನಾವು ಅದನ್ನು ಕೊಡಕೊಂಡು ಮುಂದೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಬೇರೆ ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.